ಒಂದು 50 ಟಗರ ಸಾಕೊಂಬಿಟ್ರೆ ನಿಮ್ಗೆ ನಿಮ್ ನಡೆಯೋರು ಯಾರಿಲ್ಲ. ಸೊ 50 ಟಗರ ಮರಿ ಸಾಕಾಣಿಕೆ ಮಾಡೋದಕ್ಕೆ ಮಿನಿಮಮ್ 3.5 ಲಕ್ಷ ರೂಪಾಯಿ ಇನ್ವೆಸ್ಟ್ ಬೇಕು ಅಲ್ಲ. ಮಿನಿಮಮ್ 3.5 ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ಒಂದು ಟಗರಕ್ಕೆ ನಾನು ಎರಡು ಒಂದು ಟಗರ ಮತ್ತೆ ಸ್ಟಾರ್ಟಿಂಗ್ ಇಂದ ಹಿಡಿದು ಕಟ್ಟಾಗಿ ಬರ್ಬೇಕಾದ್ರೆ 1,000 ಖರ್ಚು ಬರುತ್ತೆ. 50 ಟಗರ ಅಂದ್ರೆ 50,000 ಎಕ್ಸ್ಟ್ರಾ ಅಡಿಷನಲ್ ಖರ್ಚು ಬರುತ್ತೆ ನಿಮಗೆ. ಬಂದಾದ್ಮೇಲೆ ನೀವು ಇನ್ವೆಸ್ಟ್ ಅಂತ ಮತ್ತೆ ಒಂದು ಟಗರ ಮಿನಿಮಮ್ ಅಂದ್ರೆ 6,000 ಸಿಗುತ್ತೆ ಬಾಜಾರದಲ್ಲಿ. ನೀವು ಎಲ್ಲೇ ಹೋಗಿ 6,000 ಕೊಟ್ಟರೆ ನಿಮ್ಗೆ ಚೆನ್ನಾಗಿರೋ ಮರಿ ಸಿಗುತ್ತೆ. 6,000 ಅಂದ್ರೆ 50 ಮರಿ ಸಾಕ್ಬಿಟ್ರೆ ಎಷ್ಟಾಯ್ತು? ಅಲ್ಲೇ 3 ಲಕ್ಷ ಆಯ್ತು. ಮತ್ತೆ ಎಕ್ಸ್ಟ್ರಾ ಇನ್ವೆಸ್ಟ್ಮೆಂಟ್ 50,000, ಟೋಟಲ್ ಆಗಿ 3.5 ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡ್ತೀರಾ. ಇವತ್ತು ನೀವು ಮಾಡಿದ್ರೆ ಇನ್ವೆಸ್ಟ್ಮೆಂಟ್ 3.5 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ, ನೀವು ಮರಿ ತಂದಿದ್ದೀರ, ನೀಟಾಗಿ ಪರ್ಫೆಕ್ಟ್ ಆಗಿ ಮಾಡ್ಕೊಂತ ಹೋದ್ರೆ ಮಾಡಿದ್ರೆ 6 ತಿಂಗಳು ವಿತಿನ್ 6 ಮಂತ್ ಅಲ್ಲಿ ನಿಮಗೆ ಆ ಮರಿ 12,000ಕ್ಕೆ ಹೋಗುತ್ತೆ. 12,000ಕ್ಕೆ ಹೋದ್ರೆ ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ ಎಷ್ಟಾಗುತ್ತೆ 50 ಮರಿಗೆ, ಅಲ್ವಾ? 6 6 6 2 12, 6 3 18, 6 24, 6 30. ಅಂದ್ರೆ 3 ಲಕ್ಷ ಇನ್ವೆಸ್ಟ್ ಮಾಡಿರ್ತೀರ, ಅಡಿಷನಲ್ ಒಂದು 50,000 ಅಂತಂದ್ರೆ ಲಾಭ ಅಂತೂ ಸಿಕ್ಕಾಪಟ್ಟೆ ಆಗುತ್ತೆ. ಏನು ಅದ್ರಲ್ಲಿ ಏನು ಎರಡು ಮಾತಿಲ್ಲ, 6 ಲಕ್ಷ ರೂಪಾಯಿ ಲಾಭ ಬರುತ್ತೆ. 6 ಲಕ್ಷ ರೂಪಾಯಿ ಲಾಭ ಅಂತಂದ್ರೆ 3 ಲಕ್ಷ ರೂಪಾಯಿ ನೀವು ಅಡಿಷನಲ್ ಆಗಿ ಹಾಕಿರೋ ದುಡ್ಡು ತೆಗೀರಿ. ತೆಗೆದ್ಮೇಲೆ ಮುಂದೆ ಎಷ್ಟು ಉಳಿತು? 3 ಲಕ್ಷ ರೂಪಾಯಿ ಉಳಿತು. ಅದ್ರಲ್ಲಿ ಇನ್ನೊಂದು 50,000 ಹೆಚ್ಚು ಕಡಿಮೆ ಇಲ್ಲ, ಹೆಚ್ಚು ಕಮ್ಮಿ ದುಡ್ಡು ಇನ್ವೆಸ್ಟ್ ಮಾಡಿದೀನಿ ಅದು ಇದು ಅಂತ ಅನ್ಕೊಂಡ್ರು ಕೂಡ 2 ಲಕ್ಷ ಅಂತ ಉಳಿಯುತ್ತೆ. 2.5 ಲಕ್ಷ ಅಂತ ಮಿನಿಮಮ್ ಉಳಿದೇ ಉಳಿಯುತ್ತೆ, ಏನು ಡೌಟೇ ಇಲ್ಲ. ವಿತಿನ್ 6 ಮಂತ್ ಅಲ್ಲಿ. 6 ಮಂತ್ ಅಲ್ಲಿ ಮತ್ತೆ ನೆಕ್ಸ್ಟ್ ಇನ್ನೊಂದು ಬ್ಯಾಚ್ ಮಾಡಿದ್ರೆ 2.5 ಲಕ್ಷ, 2.5 ಲಕ್ಷ, ಎಷ್ಟು ಲಕ್ಷ ಆಯ್ತು? 5 ಲಕ್ಷ ಆಯ್ತು. 5 ಲಕ್ಷ ಅಂದ್ರೆ ಪರ್ ಮಂತ್ ಡಿವೈಡ್ ಮಾಡ್ಕೊಳ್ಳಿ, 45,000 ರೂಪಾಯಿ ನಿಮ್ ಪೇಮೆಂಟ್ ಆಗುತ್ತೆ. ಯಾವ ಸರ್ಕಾರ ಕೂಡ ಕೊಡಲ್ಲ ನಿಮ್ಗೆ 45,000. ಯಾವ್ದು ಕೊಡುತ್ತೆ? ಬಟ್ ಗೌರ್ಮೆಂಟ್ ಟೀಚರ್ ಕೂಡ 45,000 ಪೇಮೆಂಟ್ ಕೊಡಲ್ಲ. ಆಲ್ಮೋಸ್ಟ್ ಆಲ್ ಅದೇ 40,000 41,000 ಇರ್ತದೆ. ಲಾಸ್ಟಿಗೆ ಒಂದು ಏನಪ್ಪಾ ಅಂತಂದ್ರೆ ರಿಟೈರ್ಮೆಂಟ್ ಆದಾಗ ಅವ್ರಿಗೆ ಒಂದು ಫಂಡ್ ಅಂತ, ರಿಲೀಫ್ ಫಂಡ್ ಅಂತ ಬರ್ತಲ್ಲ, 10 ಲಕ್ಷ, 15 ಲಕ್ಷ, 20 ಲಕ್ಷ, ಅದೇ ಒಂದು ಅವರ ದೊಡ್ಡ ಇನ್ಕಮ್, ಅದೇ ಒಂದು ದೊಡ್ಡ ಆದಾಯ. ಅದು ಬಿಟ್ರೆ ಅವ್ರಿಗೆ ಯಾವುದೇ ರೀತಿಯಾದಂತ ಒಂದು ಇನ್ಕಮ್ ಇರಲ್ಲ. ಗೌರ್ಮೆಂಟ್ ಎಂಪ್ಲಾಯ್ ಅನ್ನೋದು ಒಂಥರ ಪ್ಲೇಟ್ ಇಟ್ಬಿಟ್ಟು ಹಿಂಗ್ ತಟ್ಟೆ ಇಟ್ಬಿಟ್ಟು ಇಷ್ಟು ಊಟ ಹಾಕ್ತೀನಪ್ಪ, ನೀ ಡೈಲಿ ಇಷ್ಟು ಊಟ ಮಾಡ್ಕೊಂಡು ಹೋಗು, ನಿಂದ ಇಷ್ಟೇ ನೀರು ಕುಡಿಬೇಕು ಅಂತ ಹೇಳ್ದಂಗೆ ಅದು. ಅವತ್ತು ಅವ್ನು ಊಟ ಮಾಡಿದ್ರೆ ಗೌರ್ಮೆಂಟ್ ಅವ್ನು ಕ್ವಶನ್ ಮಾಡುತ್ತೆ, ಯಾಕೆ ನೀವು ಊಟ ಮಾಡಿಲ್ಲ ಅಂತ. ಅವತ್ತು ಅವ್ನು ಜಾಸ್ತಿ ಊಟ ಮಾಡಿದ್ರೆ ಯಾಕೆ ನೀನ್ ಜಾಸ್ತಿ ಊಟ ಮಾಡಿ ಅಂತ ಕೇಳುತ್ತೆ. ಅವ್ನು ಬಿಟ್ಟರು ಕೂಡ ಕೇಳುತ್ತೆ, ಊಟ ಮಾಡಿದ್ರೆ ಕೇಳುತ್ತೆ, ಊಟ ಮಾಡಿದ್ರೆ ಇಷ್ಟು ನಿನ್ ಜೀವನ ಇದೆ, ಹಿಂಗ್ ಬದ್ಕೊಂಡು ಹೋಗುವಂತ ಒಂದು ಲೈನ್ ಹಾಕಿರ್ತಾರೆ, ಆ ಲೈನಲ್ಲಿ ಹೋಗ್ಬೇಕು. ಇದು ಫಾರ್ಮಿಂಗ್ ಆಗಿರ್ಲಿ, ಮತ್ತೆ ಉದ್ಯಮ ಆಗಿರ್ಲಿ, ಮತ್ತೆ ಬಿಸ್ನೆಸ್ ಆಗಿರ್ಲಿ, ಹಂಗಲ್ಲ ಇದು. ಇವತ್ತು ನೀನ್ ತಟ್ಟೆ ತುಂಬ ಹಾಕೊಂಡ್ ತಿಂದ್ರು ನೀನ್ ಕೇಳಂಗಿಲ್ಲ, ಇವತ್ತು ನೀನ್ ಉಪವಾಸ ಇದ್ರೆ ನೀನ್ ಕೇಳಂಗಿಲ್ಲ, ಇವತ್ತು ನೀನ್ ಇಷ್ಟೇ ತಿಂದ್ರೆ ನೀನ್ ಕೇಳಂಗಿಲ್ಲ. ನಿಂದೆ ಊಟ, ನಿಂದೆ ತಟ್ಟೆ, ಇಲ್ಲಿ ನೀನೇ ರಾಜ. ಅಲ್ಲಿ ಗೌರ್ಮೆಂಟ್ ಎಂಪ್ಲಾಯ್ಸ್ ಆಗಿರ್ಬೋದು, ಮತ್ತೆ ಪ್ರೈವೇಟ್ ಎಂಪ್ಲಾಯ್ಸ್ ಆಗಿರ್ಬೋದು, ಮತ್ತೆ ಕೆಲವೊಂದಿಷ್ಟು ಪ್ರೈವೇಟ್ ಜಾಬ್ಸ್ ಆಗಿರ್ಬೋದು. ಅವ್ ಹೆಂಗಂದ್ರೆ ಅವ್ರು ಹೆಂಗಂತಾರೆ ಹಂಗ್ ಮಾಡ್ಬೇಕು. ಅವ್ರು ಅಲ್ಲಿ ಕೊಡಂದ್ರೆ ಅಲ್ಲಿ ಕೊಡ್ಬೇಕು, ಇಲ್ಲಿ ಕೊಡಂದ್ರೆ ಇಲ್ಲಿ ಕೊಡ್ಬೇಕು, ಇಲ್ಲಿ ತಿನ್ನಂದ್ರೆ ತಿನ್ಬೇಕು, ಅಲ್ಲಿ ಹೋಗಂದ್ರೆ ಹೋಗ್ಬೇಕು, ಆ ಕಡೆ ಬಾ ಅಂದ್ರೆ ಆ ಕಡೆ ಬರ್ಬೇಕು, ಈ ಕಡೆ ಬಂದ್ರೆ ಈ ಕಡೆ ಬರ್ಬೇಕು. ಅಲ್ಲಿ ಹಾಕಿರೋ ರೂಟಲ್ಲಿ ಹೋಗ್ಬೇಕು. ಇದು ನಮ್ದೇ ರೂಟ್, ಸ್ವತಃ ನಮ್ದೇ ರೂಟ್. ನಾವ್ ಮಾಡಿದ್ದೇ ಮಾರ್ಗ, ಆಡಿದ್ದೇ ಆಟ, ಏನ್ ಮಾಡಿರುತ್ತೆ ಅದು ನಮ್ದೇ ಅಲ್ವಾ. ಬೇಸಿಕ್ ಆಗಿ ಯುವಕರಿಗೆ ನಾನು ನೀಟಾಗಿ ಪರ್ಫೆಕ್ಟ್ ಆಗಿ ಹಳ್ಳಿಯಲ್ಲಿ ಹೇಳ್ತೀನಿ, 3.5 ಲಕ್ಷ ನಿಮ್ದಾಗಿದ್ರೆ 5-6 ಲಕ್ಷ ನಿಮ್ದೇ ದುಡ್ಡು ವಿತಿನ್ 6 ಮಂತ್ ಅಲ್ಲಿ. ನೀವು ಬೇಕಿದ್ರೆ ಕೆಳಗಡೆ ನನ್ನ ನಂಬರ್ನ ಹಾಕಿರ್ತೀನಿ, ನಿಮ್ಗೆ ಹೆಂಗ್ ಮಾಡೋದಂತ ಹೇಳ್ಕೊಡ್ತೀನಿ. ಇವಾಗೆಲ್ಲ ಟ್ರೆಂಡ್ ಅಲ್ಲಿ ಆಮೇಲೆ ಲಕ್ಕಿ ಭಾಸ್ಕರ್ ಫಿಲ್ಮ್ ಎಲ್ಲ ಹೋಗ್ತಾ ಇದೆ. ಲಕ್ಕಿ ಭಾಸ್ಕರ್ ಫಿಲ್ಮ್ ಆಗಿರ್ಬೋದು, ಕೆಲವೊಂದಿಷ್ಟು ಹೂಡಿಕೆಗಳಾಗಿರ್ಬೋದು, ಇವೆಲ್ಲ ಅಲ್ಲಿ ಫಿಲ್ಮ್ ನೋಡ್ಬಿಟ್ಟು ಯುವಕರು ಏನ್ ಮಾಡ್ತಿದ್ದಾರೆ ಅಂದ್ರೆ ಶೇರ್ ಮಾರ್ಕೆಟ್ ಅಲ್ಲಿ ಹೂಡಿಕೆ ಮಾಡಕ್ ಟ್ರೈ ಮಾಡ್ತಿದ್ದಾರೆ. ಶೇರ್ ಮಾರ್ಕೆಟ್ ಅಲ್ಲಿ ಹೋಗಿ ದುಡ್ಡು ಹಾಕ್ತಿದ್ದಾರೆ. ಪಾಪ ಲಕ್ಷ 50,000, 100 ಲಕ್ಷ 50,000 ಅದಾದ್ಮೇಲೆ 10,000 20,000 ಹಾಕಿ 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 ಲಾಸ್ ಆಗ್ತಿದಾವೆ. ಈ ತರದೆಲ್ಲ ಮಾಡಕ್ ಹೋಗ್ಬೇಡಿ. ನಿಮ್ಗೆ ಟ್ರೇಡಿಂಗ್ ಬಗ್ಗೆ ನಾಲೆಜ್ ಇಲ್ಲ ಅಂತಂದ್ರೆ ಅದನ್ನ ನಾಲೆಜ್ ಕಂಫರ್ಟ್ ಆಗಿ ತಗೊಳ್ಳಿ, ಅದನ್ನ ಮಾಡಿ. ಇಲ್ಲ ಅಂತಂದ್ರೆ ಯಾವ್ದೋ ಒಂದು ಹಿಟ್ಟಾಗಿರೋ ಫಿಲ್ಮ್ ನೋಡಿ ನೀವು ಹೋಗಿ ದೊಡ್ಡ ಹಿಟ್ಟು ಆಗ್ತೀನಿ, ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ತೀನಿ, ನಾನು ದೊಡ್ಡ ಲಕ್ಕಿ ಭಾಸ್ಕರ್ ಆಗ್ತೀನಿ ಅನ್ನೋದನ್ನ ಅದು ಕನಸು, ಅದು ಭ್ರಮೆ, ಅದನ್ನ ತೆಗೆದ್ಬಿಡಿ. ಇವರು ಫಿಲಿಮಲ್ಲಿ ಆಗ್ಬೋದು, ಒಂದು ವಿಡಿಯೋದಲ್ಲಿ ಆಗ್ಬೋದು, ಮತ್ತೆ ಒಂದು ಎಂಟರ್ಟೈನ್ಮೆಂಟ್ ಆಗ್ಬೋದು ಹೊರತಾಗಿ ನಿಜ ಜೀವನದಲ್ಲಿ ಹೀರೋ ಆಗಕ್ಕೆ ಸಾಧ್ಯ ಇಲ್ಲ. ಕ್ಯಾಮ್ರಾ ಮುಂದೆ ಅಷ್ಟೇ ಹೀರೋಗಳಾಗ್ಬೋದು, ಅದಾದ್ಮೇಲೆ ರಿಯಲ್ ಲೈಫಲ್ಲಿ ಯಾರು ಕೂಡ ಹೀರೋಗಳಾಗಕ್ಕೆ ಚಾನ್ಸ್ ಇಲ್ಲ. ಬಟ್ ಹೀರೋ ಲೈಫ್ ಕೂಡ ಹಂಗಿರಲ್ಲ. ಹಿಂಗಾಗಿ ಇಂಥ ಫಿಲ್ಮ್ಗಳನ್ನ ನೋಡಿ ನೀವು ಎಚ್ಚೆತ್ತಬೇಕು. ಸೊ ಅದನ್ನ ನೋಡಿ ಇದನ್ನ ಮಾಡಕ್ ಹೋಗ್ಬೇಡಿ. ಆಮೇಲೆ ಯಜಮಾನ್ರ ಫಿಲಿಮ್ ನೋಡೋದು, ಸೊ ಅಲ್ಲಿ ಒಂದು ಲಾರಿ ತಗೊಂಬಂದ, ಒಂದ್ 10 ಲಾರಿ ಮಾಡಿದ, ನಾನು ಒಂದು ಲಾರಿ ತಗೊಂಬರ್ತೀನಿ, ಅದೆಲ್ಲ ಕನಸುಗಳವೆಲ್ಲ. ಅಂದ್ರೆ ರಿಯಲ್ ಆಗಿ ಮಾಡಕ್ ಹೋದ್ರೆ ಹಂಗಾಗಲ್ಲ, ಬಹಳ ರಫ್ ಅಂಡ್ ಟಫ್ ಆಗಿರುತ್ತೆ. ಈ ಫಾರ್ಮಿಂಗ್ ಲೈಫ್ ಅನ್ನೋದು ಬಹಳ ಈಸಿ, ಕಂಫರ್ಟಬಲ್ ಆಗಿರುತ್ತೆ. ನೀವು ಟಗರು ಸಾಕಾಣಿಕೆಯಲ್ಲಿ ಒಂದು ಅರ್ಧ ಎಕರೆ ಲ್ಯಾಂಡಲ್ಲಿ ನೀವು ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. Thank you for watching. So ನೀವು ಕೂಡ ಅದೇ ಹೆಚ್ಚಿನ ವಿಡಿಯೋಗಳನ್ನ ನೋಡಬೇಕು. ಸೊ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಹಾಗೆ ನೀವು ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ನಿಮ್ಗೆ ಏನಾದರೂ ಮಾಹಿತಿ ಬೇಕಾಗಿದ್ದರೆ, ನಿಮಗೆ ಫಾರ್ಮಿಂಗಲ್ಲಿ ಇಂಟ್ರೆಸ್ಟ್ ಇದ್ದರೆ, ನಿಮ್ಗೆ ಏನೋ ಒಂದು ಹೇಳ್ತಾ ಇದ್ದೀನಿ, ನಿಮಗೆ ಫಾರ್ಮಿಂಗಲ್ಲಿ ಇಂಟ್ರೆಸ್ಟ್ ಇದ್ರೆ ಮಾತ್ರ ನಿಮಗೆ ಫೋನ್ ಹಚ್ಚಿಲ್ಲ ಅಂತಂದ್ರೆ, ಈ ಕೆಲವೊಂದಿಷ್ಟು ಕಸ್ಟಮರ್ಸ್ ಯೂಸರ್ಸ್ ಏನು ಮಾಡ್ತಾರೆ, ವಿಡಿಯೋ ನೋಡಿ ಸಾರ್ ನಾನು ಸಾಕ್ತೀನಿ, ಅವ್ರು ಸಾಕಿ ಇರಲ್ಲ, ಸುಮ್ಮನೆ ಹಚ್ತಾರೆ, ಸರ್ ನಾವು ಸಾಕಿದ್ದೀವಿ ಇಷ್ಟು ಮಾಡಿದೆ ಅಂತ. ಹಿಂಗೆ ಸುಮ್ಮನೆ ಸುಮ್ಮನೆ ಫಾಲ್ತು ನಮ್ಗೆ ಫೋನ್ ಹಚ್ಚಕ್ಕೆ ಹೋಗ್ಬೇಡಿ, ನೀಟಾಗಿ.